ಈಗ ಕೇಳ್ತಿದ್ರೆ ಇಂಟೆಲಿಜೆನ್ಸ್ ವಿಚಾರ ಬಂದಾಗ ಅದು ಕೆಲವು ಟೀಕೆಗಳು ಬಂತು ಈ ಇಂಟೆಲಿಜೆನ್ಸ್ ಬರೋದು ಕೇವಲ ಸಿ ಎಂ ಗಳಿಗೆ ಡಿ ಸಿ ಎಂಗೆ ಬಂದ್ಬಿಡುತ್ತೆ ಇನ್ಫಾರ್ಮೇಶನ್ ಅಂತ ಹೇಳೋಷ್ಟು ಆಯ್ತು ಸೊ ಈ ಒಂದು ಟೀಕೆಗಳ ಬಗ್ಗೆ ಹೇಳ್ತೀರಿ ಬಗ್ಗೆ ನಿಮ್ಗೆ ಯಾವ ರೀತಿ ಮಾಹಿತಿ ಅನ್ನೋದ್ರ ಬಗ್ಗೆ ಇಂಟೆಲಿಜೆನ್ಸ್ ಅಲ್ಲ ನನ್ನ ಇಂಟೆಲಿಜೆನ್ಸ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಯಾರೋ ಟೀಕೆ ಮಾಡ್ತಾರ ಅಂತ ಇವಾಗ ಯಾರೋ ಒಂದು ಹೇಳ್ತಾರೆ ಸುದೀಪ್ ಅವ್ರ ಪ್ಯಾಕ್ ಬಿಟ್ರೆ ಏನು ಹಾಕಲ್ಲ ಅಂತ ಬಿಜು ತೋರ್ಸಲಾ ನಂದು ನಂದು ಸರ್ ನಂದು ನಂದು ನಾನು ಯಾಕೆ ಇದು ಮಾಡಲಿ ನಾನು ಯಾವ್ದ ಟೀಕೆಗಳಿಗೆಲ್ಲ ಉತ್ತರ ಕೊಡಲ್ಲ ಸರ್ ಅದೇ ನನಗೆ ಏನಿದೆ ಇಂಟೆಲಿಜೆನ್ಸ್ ಅಂತ ನಾನು ಸಿಎಂ ಆಗ್ಬೇಕಾ ನಮ್ದೊಂದು ಟ್ರೂಪ್ ಇರಲ್ವಾ ಈಗ ನೀವೇ ಕುತ್ಕೊಂಡಲ್ಲಿ ನಿಮಗೆ ಗೊತ್ತಿಲ್ಲ ನೀವೇನಂದ್ಬಿಟ್ರಿ ಇಂಟೆಲಿಜೆನ್ಸ್ ಆದಂತ ಚಕ್ರವರ್ತಿ ಪಾಪ ಅವ್ರ ಸಹೋದರರು ಕಾರಣ ಇದ್ರಷ್ಟೇ ನಾನೊಂದು ಹೇಳ್ತೀನಿ ಸರ್ ಇಂಟೆಲಿಜೆನ್ಸ್ ಅಂತ ನಾ ನಾನು ಸಿಲ್ಲಿಯಾಗಿ ಮಾತಾಡೋ ನಲ್ಲ ಸರ್ ಬರುತ್ತೆ ಸರ್ ಇಂಟೆಲಿಜೆನ್ಸ್ ಅಂತ ಏನು ಸರ್ ವರ್ಲ್ಡ್ ಇಟ್ಸ್ ಅ ಡಿಕ್ಷ್ನರಿ ವರ್ಲ್ಡ್ ಅದು ಅವರಿಗೂ ಇಂಟೆಲಿಜೆನ್ಸೇ ನಮ್ಮ ಪ್ರೂಪಿಗೂ ನಾವು ಕರೆಯೋದು ಇಂಟೆಲಿಜೆನ್ಸ್ ಅಲ್ವಾ ಸೊ ಈಗ ಆ ಥರ ಸರ್ ನಮ್ದೊಂದು ಇರುತ್ತೆ ಆ ನಮ್ದು ಇರೋದನ್ನು ಯಾವುದೋ ಏರಿಯಾದಿಂದ ಬಂದಿಲ್ಲ ಸರ್ ಅದು ನಿಮ್ಮ ಮಾಧ್ಯಮದಿಂದನೇ ಇರ್ಬೋದು ಹಿಂಟ್ ಕೊಡ್ತಾ ಇದ್ದೀನಿ ಮಾಧ್ಯಮದಲ್ಲಿ ನಿಮ್ಮ ರಿಸೋರ್ಸಸ್ ಹೆಂಗಿದೆ ಸರ್ ಇವತ್ತುವರೆಗೆ ಬಿಟ್ಕೊಟ್ಟಿದ್ದೀರಾ ಪ್ಲಸ್ ನಮ್ಮ ಟೆರಸಲ್ಲಿ ಏನು ನಡೀತು ಅಂತ ನೀವು ಪೋಸ್ಟ್ ಮಾಡಿರ್ತೀರ ನಾನು ಹೆಂಗೆ ಸರ್ ಗೊತ್ತು ಅಂದ್ರೆ ನಮ್ಮ ಸರ್ ನಮ್ಮ ಅಂದಿರ್ತೀರ ನೀವು ಈಗ ನಾನು ಒಂದು ಹೇಳ್ತೀನಿ ಸರ್ ನನ್ನ ಇಂಟೆಲಿಜೆನ್ಸ್ ಬಂದಿದ್ದು ನಿಮ್ಮಿಂದನೇ ಸರ್ ನಿಮ್ಮ ಮಾಧ್ಯಮದಿಂದನೇ ಅಲ್ಲಿಂದ ಬಂದಂಥ ರೈಟ್ ರಿಸೋರ್ಸಸ್ಸು ಸೋರ್ಸಸ್ ಇಟ್ಕೊಂಡು ಇಂಟೆಲಿಜೆಂಟಾಗಿ ಎವಿಡೆನ್ಸ್ ಒಟ್ಟಿಗೆ ನನಗೆ ಕೊಟ್ಟಂತ ನನ್ನ ಇಂಟೆಲಿಜೆನ್ಸ್ ಟ್ರೂಪು ನಿಮ್ಮ ಮಧ್ಯ ಕೂತಿದ್ದಾರೆ ಸರ್ ಅದು ಗುಪ್ತಚರ ಇಲಾಖೆ ಬೇಡ ಸರ್ ಅದು ಓಪನ್ ಸೀಕ್ರೆಟ್ ಅಂತ ನಾನು ಅನ್ಕೋತೀನಿ ಯಾರದು ಸರ್ ಈಗ ನಾನು ಹೇಳ್ತಾ ಇರೋದು ಒಂದಂತೂ ಸತ್ಯ ಸರ್ ಈಗ ನೀವು ಬಂತು ಅಂದರೆ ಒಳ್ಳೇದಕ್ಕೆ ನಿಮ್ಮಲ್ಲಿ ಕೆಲವರು ಎಷ್ಟೋ ಜನ ಒಳ್ಳೇದಕ್ಕೆ ಸ್ಪಂದಿಸಿದರೆ ಹೊರತು ನಾನು ಯಾವತ್ತು ನಿಮ್ಮ ಹತ್ರ ಯಾರಿಗೂ ಇಲ್ಲಿ ಫೋನ್ ಮಾಡಿಬಿಟ್ಟು ಯಾವ ತನ ಕೆಟ್ಟದಿಕ್ಕೆ ನಿಮ್ಮನ್ನು ಬಳಸ್ಕೊಂಡಿಲ್ಲ ಅಥವಾ ಸಿಂಪತಿಗೂ ನಾನು ಯಾವತ್ತೂ ಫೋನ್ ಮಾಡಿಲ್ಲ ಸರ್ ಫ್ರೆಂಡ್ ಫ್ರೆಂಡ್ ಥರ ಇರ್ತೀನಿ ಬಟ್ ಒಂದೊಂದು ಸತ್ಯ ಅಲ್ಲಿಂದ ಕರೆ ಬರುತ್ತೆ ಅಂದರೆ ಅವರು ಯಾರು ನನಗೆ ಯಾವುದಕ್ಕೂ ಯಾವುದೋ ಒಂದು ಕಮರ್ಷಿಯಲ್ ಪರ್ಪಸಿಗೆ ಮಾಡಿಲ್ಲ ಸರ್ ಪ್ರೀತಿಯಿಂದ ಮಾಡಿದ್ದಾರೆ ಕಾಪಾಡ್ಕೊಳ್ಳಿ ನಿಮ್ಮ ಸಿನಿಮಾ ಹಿಂಗೆ ಬರ್ತಾ ಇದೆ ಅಂತಲೂ ಹೇಳ್ಕೊಂಡು ಮಾಡಿದ್ದಾರೆ ಹಾಗೆ ಬಂದಾಗ ಕರೆಕ್ಟಿಗೆ ನೋಡಿದಾಗ ಎಲ್ಲದೂ ಕರೆಕ್ಟ್ ಅನ್ನಿಸಿದಾಗ ನಾವೇನು ಮಾಡಿದ್ವಿ ಎಲ್ಲಿ ಪ್ರೊಟೆಕ್ಟ್ ಮಾಡ್ಕೊಬೇಕು ಏನು ಮಾಡಬೇಕು ಸಿದ್ಧತೆ ಮಾಡ್ಕೊಂಡ್ವಿ ನಾವು ಈಗ ನಿಮ್ಗೆ ಅರ್ಥ ಆಗಿರುತ್ತೆ ಸರ್ ತಾವು ಇಂಟೆಲಿಜೆಂಟ್ ಪೀಪಲ್ ಇದ್ರು ಸರ್ ನನ್ನ ಕಾರಲ್ಲಿ ಇಂಟೆಲಿಜೆನ್ಸ್ ಅಲ್ಲ ಅದು ಇಂಟೆಲಿಜೆನ್ಸ್ ಬಂದಿದ್ದು ಅಲ್ಲಿಂದನೇ ಸರ್ ಎಷ್ಟು ಲಿಂಕ್ಗಳ್ನ ಡಿಲೀಟ್ ಮಾಡಿಸೋದಿಲ್ಲ ಸರ್ ಸರ್ ಫಸ್ಟ್ ಡೇನೇ ಅರೌಂಡು ಫೋರ್ ತೌಸಂಡ್ ಲಿಂಕ್ಸ್ ಸರ್ ಸುದೀ ಸರ್ ಫಸ್ಟ್ ಡೇ ಸಾರಿ ಫಸ್ಟ್ ಡೇ ಸೆಕೆಂಡ್ ಡೇ ಸೇರಿಬಿಟ್ಟು ಅರೌಂಡ್ ಫೋರ್ ತೌಸಂಡ್ ಆರ್ಡ್ ಲಿಂಕ್ಸ್ ಸರ್ ಇದರ ಒಂದು ನಿಮಿಷ ಮಾ ನೀವು ಯಾಕೆ ಹತ್ರ ಕೊಡ್ತೀರಿ ಫೋರ್ ತೌಸಂಡ್ ಲಿಂಕ್ಸ್ ಸರ್ ಆ್ಯಂಡ್ ನಿನ್ನೆ ಐ ಥಿಂಕ್ ಅರೌಂಡ್ ಸಿಕ್ಸ್ ಓ ಕ್ಲಾಕ್ ಮೇಜರ್ ನಿನ್ನೆ ಒಂದು ದಿನ ಐ ತಿಂಕ್ ಸಿಕ್ಸ್ ಓ ಕ್ಲಾಕ್ ಸಿಕ್ಸ್ ಪಿ ಎಂ ಮೇಲಿಂದ ನೈನ್ ಪಿ ಎಂ ಏಟ್ ಹಂಡ್ರೆಡ್ ಲಿಂಕ್ಸ್ ಟೋಟಲಿ ನೈನ್ ತೌಸಂಡ್ ಲಿಂಕ್ಸ್ ಫ್ರಮ್ ಮಾರ್ನಿಂಗ್ ಶೋ ಫಿನಿಶ್ ಆಗಿಲ್ಲ ಅಲ್ಲಿಂದ ಹಿಡಿದು ನೈನ್ ತೌಸಂಡ್ ಆರ್ ಲಿಂಕ್ಸ್ ಇನ್ನೊಂದು ಒಂದು ಮರಿ ಅವರು ನಮ್ಮ ಸೈಬರ್ ಕ್ರೈಮ್ ಕಮಿಷನರ್ಸ್ ಅವರೆಲ್ಲ ಏನಿದ್ದಾರೆ ದೇ ಆರ್ ಆಲ್ ವಿತ್ ಸಡನ್ ಥಿಂಗ್ಸ್ ಐ ಥಿಂಕ್ ಪೋಸ್ಟ್ ಟ್ವೆಂಟಿ ನೈನ್ತ್ ಯು ಸ್ಟಾರ್ಟ್ ಸಿಇಿಂಗ್ ದ ರಿಸಲ್ಟ್ ಸರ್ ಯಾಕಂದರೆ ಅವರು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಈಗ ಯಾವುದೋ ಏರಿಯಾದಲ್ಲಿರೋ ಅಡ್ರೆಸ್ ಅಲ್ಲ ಬ್ರದರ್ ಹೋಗಿ ಸುಮ್ಮನೆ ಹೋದರೂ ಬೆಲ್ ಹೊಡೆದು ಎತ್ತಕೊಂಬುದರು ಅಂತ ದಿ ಆರ್ ಡಿಗ್ಗಿಂಗ್ ವೆರಿ ಮಚ್ ನಾನಂತೂ ಈ ಸರ್ತಿ ಸರ್ ಲಾಸ್ಟ್ ಟೈಮು ನಾವು ಕೆಲವು ವ್ಯಕ್ತಿಗಳನ್ನು ಹಿಡಿದು ಅವ್ರ ಏಜ್ನೆಲ್ಲ ನೋಡಿ ನಿಜವಾಗ್ಲೂ ನಾನೇ ಟೈಪ್ ಅಂತ ಕಳಿಸಿದ್ದು ಉಂಟು ಸರ್ ಈ ಸಲ ಮಾಡೋಲ್ಲ ಸರ್ ಅದನ್ನು ನಾನು ಯಾವುದಕ್ಕೂ ಆಟ ಬರೋಲ್ಲ ಬಟ್ ಏನಂದರೆ ನನಗೆ ನನ್ನ ಸಿನಿಮಾ ಮೇಲೆ ಎಷ್ಟು ಕಾಳಜಿದ್ದು ನನ್ನ ಚಿತ್ರರಂಗದ ಮೇಲೆ ಅಷ್ಟೇ ಕಾಳಜಿದ್ದೆ ಸರ್ ನಾನು ಮೊನ್ನೆ ನಿನ್ನೆ ಐ ಥಿಂಕ್ ಇಂಟರ್ವ್ಯೂ ನೋಡ್ತಾ ಇದ್ದೆ ನಿಮ್ಮಲ್ಲೇ ನಮ್ಮ ಸ್ನೇಹಿತರಾದಂಥವರು ನಮ್ಮ ಫಾರ್ಟಿ ಫೈವ್ ಪ್ರೊಡ್ಯೂಸರ್ ಕೂತ್ಕೊಂಡು ಮಾತಾಡಬೇಕಾರೆ ಬೇಜಾರಾಗುತ್ತೆ ಸರ್ ಇದನ್ನೆಲ್ಲ ಕೇಳೋಕೆ ಅವರು ಎರಡೂವರೆ ವರ್ಷ ಒದ್ದಾಡಿದ್ದಾರೆ ಎಷ್ಟು ಒದ್ದಾಡ್ಕೊಂಡು ಒಂದು ಸಿನಿಮಾ ಮಾಡ್ತಾರೆ ಅರ್ಥ ಆಯ್ತು ಸಿನಿಮಾ ಮಾಡೋದು ಬಿಟ್ಟಾಗಿ ಅವರು ಆರೋಗ್ಯ ತಪ್ಪಿದ್ರೂ ವಾಪಸ್ಸು ಸರಿ ಹೋದಾಗ ಬಂದು ಅಷ್ಟು ಕಷ್ಟಪಡಬಾರ್ದು ಅಂತ ಶಿವಣ್ಣ ಅವರು ನಾನು ಹೇಳೋದು ಪ್ರತಿಯೊಂದಕ್ಕೂ ನ್ಯಾಯ ಸಿಗ್ ಪೈರಸಿ ಇರಲಿಲ್ಲ ಅಂತ ಇಲ್ಲ